MICRO FINANCE ಹಾವಳಿಗೆ ಬೀದಿಗೆ ಬಿದ್ದಿದ್ದಂತಹ ಕುಟುಂಬ ಕೊನೆಗೂ ಕೂಡ ಅವರ ಮನೆಯ ಬಾಗಿಲು ಓಪನ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. MICRO FINANCE ಹಾವಳಿಗೆ ಬೀದಿಗೆ ಬಿದ್ದಿದ್ದ ಕುಟುಂಬ, ಫೈನಾನ್ಸ್ ಸಿಬ್ಬಂದಿ ಕಿರುಕುಳಕ್ಕೆ ಬೀದಿಗೆ ಬಿದ್ದಿದ್ದಂತಹ ಬಾಣಂತಿ ಮನೆಯನ್ನ ಫೈನಾನ್ಸ್ ಸಿಬ್ಬಂದಿ ಹರಾಜಿಗಿಟ್ಟಿದ್ರು. ತಾರಿಹಾಳ ಗ್ರಾಮದ ಗಣಪತಿ ಎಂಬುವವರಿಗೆ ಸೇರಿದಂತಹ ಮನೆ ಜಪ್ತಿ ಮಾಡಲಾಗಿತ್ತು. ಫೈನಾನ್ಸ್ ಸಿಬ್ಬಂದಿ ಟಾರ್ಚರ್ ಅನ್ನ ಕುಟುಂಬಸ್ಥರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಯಾವಾಗ ಬಂದ್ರು, ಎಷ್ಟೊತ್ತಿಗೆ ಬಂದ್ರು, ಹೇಗೆ ಆಚೆ ಹಾಕಿದ್ರು ಅಂತ ಏಕಾಏಕಿ ಬಂದು ಹೊರಗಾಕಿ ಧಮಕಿಯನ್ನ ಹಾಕಿದ್ರಂತೆ ಫೈನಾನ್ಸ್ ಸಿಬ್ಬಂದಿ. ಕೊನೆಗೂ ಕೂಡ ಸೀಸ್ ಮಾಡಿದ್ದಂತಹ ಮನೆ ಬಾಗಿಲು ಓಪನ್ ಆಗಿದೆ. MICRO FINANCE ಹಾವಳಿಗೆ ಕುಟುಂಬ ಎಲ್ಲವೂ ಕೂಡ ಬೀದಿಗೆ ಬಿದ್ದಿತ್ತು. ಬಾಣಂತಿ ಅಂತ ನೋಡದೆ ಕೂಡ ಮನೆಯಿಂದ ಆಚೆ ಹಾಕಿ ಮನೆಯನ್ನ ಸೀಸ್ ಮಾಡಲಾಗಿತ್ತು. ಏನೋ ಬೆಳಗ್ಗೆಯಿಂದಲೂ ಕೂಡ ಒಂದಷ್ಟು ಅಪ್ಡೇಟ್ಸ್ಗಳಿತ್ತು. ಬೆಳಗ್ಗೆನೆ ಅವರ ಮನೆಗೆ ಬಂದಂತಹ ಫೈನಾನ್ಸ್ ಸಿಬ್ಬಂದಿ ಅವರನ್ನ ಆಚೆ ಹಾಕಿದ್ದಿರ್ಬೋದು, ಜೊತೆಗೆ ಒಂದಷ್ಟು ಬೆದರಿಕೆ ಅಂದ್ರೆ ಧಮಕಿ ಹಾಕಿದ್ರು ಅನ್ನೋ ಒಂದು ವಿಚಾರವನ್ನ ಬಾಣಂತಿ ಹೇಳಿರುವಂತದ್ದು. ನಮಗೆ ತಿಂಡಿ ಇಲ್ಲ, ಊಟ ಇಲ್ಲ, ಬೆಳಗ್ಗೆಯಿಂದ ಬಾಗಿಲಲ್ಲೇ ಕೂತಿದ್ದೀವಿ ಅಂತ ಅಳಲನ್ನ ತೋಡ್ಕೊಂಡಿರುವಂತದ್ದು. ಆದ್ರೂ ಕೂಡ ಅವರುಗಳು ಒಂದು ಸ್ವಲ್ಪ ಕನಿಕರ ಇಲ್ಲದೆ ಒಂದು ಹೆಣ್ಣು ಅಂತನೂ ನೋಡದೆ ನಮ್ಮನ್ನ ಬೀದಿಗೆ ಹಾಕಿದ್ದಾರೆ. ಜೊತೆಗೆ ನನಗೆ ಸಂಬಂಧಪಟ್ಟಂತೆ, ಜೊತೆಗೆ ನನ್ನ ಮಗು ಏನ್ 8 ತಿಂಗಳ ಮಗು ಇದೆ, ಆ ಮಗುವಿಗೂ ಸಂಬಂಧಪಟ್ಟಂತೆ ಒಂದಷ್ಟು ಡಾಕ್ಯುಮೆಂಟ್ಸ್ ಒಳಗಡೆ ಇತ್ತು, ದಯಮಾಡಿ ಅದನ್ನಾದ್ರೂ ನಾನು ತಗೊಳ್ತೀನಿ, ನನಗೆ ಸ್ವಲ್ಪ ಒಳಗಡೆ ಹೋಗಕ್ಕೆ ಅವಕಾಶ ಕೊಡಿ ಅಂದ್ರು ಕೂಡ ಅವಕಾಶ ಕೊಡದೆ ಅವರು ಮನೆ ಬಾಗಿಲನ್ನ ಹಾಕಿದ್ರು, ಸೀಸ್ ಮಾಡಿದ್ರು. ನಾನು ಎಲ್ಲಿ ಹೋಗ್ಬೇಕು, ನನ್ನ ಮಕ್ಕಳಿಗೆ ಬೆಳಗ್ಗೆಯಿಂದ ಊಟ ಇಲ್ಲ, ನನ್ನ ಮಗುವಿಗೆ ನಾನು ಎಲ್ಲ ಹಾಲನ್ನ ಕುಡಿಸ್ಲಿ, ಎಳೆ ಮಗು ಅಂತ ಮಗುವನ್ನ ತನ್ನ ತೊಡೆಯ ಮೇಲೆ ಮಲಗಿಸ್ಕೊಂಡು ಮನೆ ಬಾಗಿಲಲ್ಲೇ ಇಡೀ ಕುಟುಂಬ ಕುಳಿತಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆಯಿಂದಲೂ ಕೂಡ ಒಂದಷ್ಟು ವರದಿಗಳನ್ನ ಕೂಡ ನೀಡಲಾಗ್ತಾ ಇತ್ತು. ಕೊನೆಗೂ ಕೂಡ ಎಚ್ಚೆತ್ಕೊಂಡಂತಹ ಅಧಿಕಾರಿಗಳು ಆ ಮನೆ ಬಾಗಿಲನ್ನ ಓಪನ್ ಮಾಡ್ತಿದ್ದಾರೆ. ಸೀಸ್ ಆಗಿದಂತಹ ಮನೆ ಈಗ ಓಪನ್ ಆಗಿದೆ. ಇದಕ್ಕೂ ಮುನ್ನ ಅಂದ್ರೆ ಆ ಹೆಣ್ಣು ಮಗಳು ಏನಿದ್ದಾಳೆ, ಬಾಣಂತಿ ಏನಿದ್ದಾಳೆ, ಅವಳು ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾಳೆ. ಯಾವಾಗ ಬಂದ್ರು, ಏನಾಯ್ತು, ಜೊತೆಗೆ ಬಂದಂತಹ ಫೈನಾನ್ಸ್ ಸಿಬ್ಬಂದಿ ಏನ್ ಮಾಡಿದ್ರು, ಯಾರ್ಯಾರೆಲ್ಲ ಬಂದಿದ್ರು, ಜೊತೆಗೆ ಈ ಏನು ಒಂದು ಫೈನಾನ್ಸ್ ತಗೊಂಡಿದ್ದಂತ ಅಮೌಂಟ್ ಇತ್ತು, ಈ ವಿಚಾರಗಳೇನಿತ್ತು, ಇದನ್ನೆಲ್ಲ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಒಮ್ಮೆ ಕೇಳೋಣ.
ಇನ್ನು ಅದಕ್ಕೂ ಮುನ್ನ ಈಗ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದೀವಿ, ಒಂದು ಕಡೆ ಬೆಳಗ್ಗೆ ಸೀಸ್ ಮಾಡಿದಂತಹ ವಿಜುವಲ್ಸ್, ಮತ್ತೊಂದು ಕಡೆ ಈಗ ಮನೆಯನ್ನ ಓಪನ್ ಮಾಡ್ತಿರುವಂತದ್ದು. ಬಾಣಂತಿ ಆಕೆ ಜೊತೆಗೆ ಅವರ ಕುಟುಂಬಸ್ಥರು ಸಾಲವನ್ನ ಪಡೆದಿರ್ತಾರೆ. ಆದ್ರೆ ಒಂದಷ್ಟು ಅನಾರೋಗ್ಯದ ಕಾರಣಗಳು ಮತ್ತೆ ಮನೆಯ ಪರಿಸ್ಥಿತಿಯಿಂದ ಸಾಲ ಕಟ್ಲಿಕ್ಕೆ ಆಗಿರೋದಿಲ್ಲ. ಸೊ ಆದ್ದರಿಂದ ಒಂದಷ್ಟು ಡ್ಯೂ ಆದ ಕಾರಣ ಫೈನಾನ್ಸ್ ಸಿಬ್ಬಂದಿ ಬಂದಂತವರು ಏಕಾಏಕಿ ಮನೆಯಿಂದ ಆಚೆ ಹಾಕಿದ್ದಾರೆ, ಅವ್ರನ್ನ ಮನೆಯನ್ನ ಸೀಸ್ ಮಾಡಿದ್ದಾರೆ, ಜೊತೆಗೆ ಹರಾಜ್ಗಿಟ್ಟಿದ್ದಾರೆ. ಸೊ ಇದೆಲ್ಲವೂ ಕೂಡ ಬೆಳಗ್ಗೆಯಿಂದ ನಡೆದಿದ್ದಂತಹ ವಿಚಾರಗಳು. ಈಗ ಸದ್ಯಕ್ಕೆ ಅವರ ಮನೆಯನ್ನ ಸೀಸ್ ಮಾಡಿದಂತಹ ಮನೆಯನ್ನ ಓಪನ್ ಮಾಡಿಸಲಾಗಿದೆ. ಆ ದೃಶ್ಯವನ್ನ ನಾವು ಈಗ ನಿಮ್ಗೆ ತೋರಿಸ್ತಾ ಇರುವಂತದ್ದು. ಸೀಸ್ ಮಾಡಿದ್ದ ಮನೆ ಈಗ ಓಪನ್ ಆಗಿದೆ. ಏನ್ ಸಾಲವನ್ನ ಪಡೆದಿದ್ದಾರೆ ಅದನ್ನ ಹಿಂತಿರುಗಿಸ್ಲಿಕ್ಕೆ ಒಂದಷ್ಟು ಕಾಲಾವಕಾಶವನ್ನ ಕೊಡ್ಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಎಲ್ಲರ ಮನೆಯ ಪರಿಸ್ಥಿತಿ ಒಂದೇ ರೀತಿ ಆಗಿರೋದಿಲ್ಲ, ಎಲ್ಲರ ಒಂದೇ ರೀತಿಯಾಗಿ ಸಿಚುವೇಶನ್ಸ್ ಇರೋದಿಲ್ಲ. ಸೊ ಆದ್ದರಿಂದ ಎಲ್ಲೋ ಒಂದು ಕಡೆ ಈಗ ಅವರ ಮನೆಯ ಬಾಗಿಲನ್ನ ಓಪನ್ ಮಾಡಲಾಗಿದೆ. ಇದಕ್ಕೂ ಮುನ್ನ ಆ MICRO FINANCE ಸಿಬ್ಬಂದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಹೇಳ್ದಂಗೆ ಏನೆಲ್ಲ ವಿಚಾರಗಳು, ಯಾವಾಗ ಬಂದ್ರು, ಹೇಗಾಯ್ತು ಈ ಘಟನೆ, ಅದ್ರ ಬಗ್ಗೆ ಸ್ವತಃ ಬಾಣಂತಿನೇ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ಕೇಳ್ಕೊಂಡ್ ಬರೋಣ.
ಸಬ್ಸಿಡಿ ಹಾಕದೆ ಅಂತ ಹೇಳ್ರಿ ನಂಗೆ. 1 8 ಲಕ್ಷ 1 ಲಕ್ಷಕ್ಕೆ 8,000 ಬಡ್ಡಿ ಅಂತ ಹೇಳ್ರು. ಮತ್ತು 6 ತಿಂಗಳದಾಗ ಸಬ್ಸಿಡಿ ಹಾಕದೆ ಅಂತ ಹೇಳ್ರಿ ಅವ್ರು. 6 ತಿಂಗಳ ಸಬ್ಸಿಡಿ ಅಂತ ಹೇಳ್ತಾರೆ, 10 ವರ್ಷ ತುಂಬಬೇಕು ನೋಡಿ ಅಂತ ಹೇಳಿ ನಂಗೆ ಮೋಸ ಮಾಡ್ಯಾರ ಸರ್. ಮತ್ತು ನಾವು ಹೆಬ್ಬಟ್ಟು ಅನ್ಕೋದೆ ಟೆಕ್ಮೆಂಟ್ ಕೇಳಕ್ಕೆ ಹೋದ್ರೆ ಟೆಕ್ಮೆಂಟ್ ಕೊಳದ್ರೆ ಎಲ್ಲ ಕ್ಲೋಸ್ ಮಾಡ್ತೇನೆ ಅಂದ್ರೆ ತುಂಬ್ತೀರಿದ್ರು ಇಲ್ಲ ಅನ್ನತ್ತಾರ ಸರ್. ಇಲ್ಲಿಂದ್ರ ನಿಮ್ಮ ಮನೆ ಸೀಸ್ ಮಾಡ್ತೇನೆ ಹಂಗೆ ಮಾಡ್ತೇನೆ ಅಂತ ಹೇಳ್ತಾ ಸಾಲ ತೆಗೆದು ಅಂತ ಹೇಳಿ ಮನೆ ಸೀಸ್ ಮಾಡಿ ಒಂದು ಇದಕ್ಕಾಗಿ 20,000 ರೂಪಾಯಿ ತೊಗೊಂಡಾರ. ಒಂದು ಇದು ಮಾಡಿದಕ್ಕೆ ಇದು ಬರ್ದಿದ್ದಕ್ಕೆ ಬರ್ರಿ. ಮತ್ತು ಬರೋದಕ್ಕೆ ನಾವು ಈಗ ಆಲ್ರೆಡಿ ಸಣ್ಣ ಸಣ್ಣ ಮಕ್ಕಳು ತೊಗೊಂಡು ಇದು ಮಾಡ್ಬೇಕಂದ್ರೆ ಈಗ ಹೊರಗೆ ಹಾಕ್ಯಾರ. ಈಗ ಎಲ್ಲಿ ಹೊಟ್ಟೆ ಕೂಳು ತಿನ್ನೋದು, ಎಲ್ಲಿ ಮಾಡೋದು, ಬಡಗ ಹಾಕ್ಬೇಕಂತ ಇವತ್ತು ಸರ್.
ಅದೇ ಈಗ ನೀವು 5 ಲಕ್ಷ ತಗೊಂಡಿದ್ರಲ್ಲ, ಅದ್ರಾಗ
ಏನು ಎಷ್ಟು ಎಷ್ಟು ಕಟ್ಟಿ?
5 ಲಕ್ಷ 3.5 ಲಕ್ಷ ರೂಪಾಯಿ ಕಟ್ಟೇನ್ರಿ.
ಎಷ್ಟು ಕಟ್ಟಿದ್ದೀರಿ?
ಈಗ 3.5 ಲಕ್ಷ ರೂಪಾಯಿ ಕಟ್ಟಿದ್ದೀನಿ.
ಹ್ಞೂ ಹ್ಞೂ
ಇನ್ನೂ 7 ಲಕ್ಷದ ಚಿಲ್ಲರೆ ಆ ಥರ ಮ್ಯಾಗ 10,000 ಮತ್ತು 4,000 ರೂಪಾಯಿ ತುಂಬಬೇಕಂತಾರ ಅವ್ರು.
ಅದೇ.
ನೀವು ಯಾವಾಗಿಂದ ಕಟ್ಟೋದು ಬಿಟ್ರಿ?
ಯಾವ?
ಈಗ ಒಂದು ವರ್ಷ ಆತ್ರಿ. ಅವ್ರು 2 ವರ್ಷ ಅಂತಾರ, ನಾವು 2 ವರ್ಷ ಅನ್ನೋದಿಲ್ಲ, ನಾವು ಒಂದೇ ವರ್ಷ ಬಿಟ್ಟಿದ್ದೇನೆ ಕರೆ ಅವ್ರು 2 ವರ್ಷ ಅಂತ ಹೇಳ್ತಾರ. ಅವ್ರು
ಹ್ಞೂ ಹ್ಞೂ
ಹೌದಾ?
ಕಟ್ಟೋದು ಬಿಟ್ಟಿದ್ದೇನೆ ಅಂತ ಹೇಳ್ತಾರೆ.
ಫೈನಾನ್ಸ್ ಹೆಸರು ಯಾವ್ದ್ರಿ?
ಅದ್ರ ಹೆಸರು ನನಗೂ ಗೊತ್ತಿಲ್ಲ. ನಾವು ಹೆಬ್ಬಟ್ಟು ಅದವ್ರು, ನಾವು ಹೆಬ್ಬಟ್ಟು ಮೋಸ ಮಾಡ್ಯಾರ. ನಾವು ಇತರ ಫೈನಾನ್ಸ್ ಅಂತ ಹೇಳ್ರಿ, ಯಾವುದೋ ಕ್ಯಾನ್ರಾ ಯಾವುದೋ ಬ್ಯಾಂಕ್ ಅದು ಅಪ್ಪಸ್ ಬ್ಯಾಂಕ್ ಅಂತ ಅವ್ರು ಅನ್ಲೇನ್ರಿ, ಬೇರೆ ಬ್ಯಾಂಕ್ ಹೆಸರು ಹೇಳ್ರಿ ಅವ್ರು.
ಈಗ ನೀವು 5 ಲಕ್ಷ ತಗೊಂಡಿರಿ, ಎಷ್ಟು ಜಾಸ್ತಿ ಆಗೈತ್ರಿ ನಿಮ್ಗೆ ತುಂಬ?
ಈಗ ತುಂಬ ತುಂಬ 9,000 ಚಿಲ್ಲರ 20 ರೂಪಾಯಿ ತುಂಬೋದೈತ್ರಿ.
ಈಗ ಎಷ್ಟು ತುಂಬಂತಾರ ನೀವು?
ಮತ್ತು 10 ತಾರೀಕು ತಪ್ಪಂದ್ರೆ 10,000 ರೂಪಾಯಿ ತುಂಬೇಕು.
ಅಲ್ಲ, ಈ ಟೋಟಲ್ ಎಷ್ಟು ತುಂಬಂತಾರ ನೀವು? ಕ್ಲೋಸ್ ಮಾಡಿ
ಈಗ ಕ್ಲೋಸ್ 7 ಲಕ್ಷದ ಚಿಲ್ಲರ ಮ್ಯಾಗ 7,10,000 4,000 ರೂಪಾಯಿ ತುಂಬಬೇಕಂತಾರ ಅವ್ರು. ಅಂದಾಗ ನಿಮ್ದು ಕ್ಲೋಸ್ ಮಾಡ್ತೇವೆ ಅಂದ್ರೆ ಇಲ್ಲ ಅನ್ನತ್ತಾರ ಅವ್ರು. ಮತ್ತು 5 ಲಕ್ಷ ಈ 3.5 ಕಟ್ಟಿದ್ದೇನ್ರಿ ಈಗ 3.5 ಲಕ್ಷ ರೂಪಾಯಿ.
ನೀವು ತೊಗೊಂಡಿದ್ದು ಎಷ್ಟು? 5 ಲಕ್ಷ. 3 ವರ್ಷ ಕಟ್ಟಿದ್ದೀರಿ.
ಈಗ ಏನು ಯಾರ್ಯಾರು ಬಂದ್ರಿ ಸೀಸ್ ಮಾಡಕ್ಕೆ ಮನೆಗೆ?
ಅವ್ರು ಯಾರೋ ಬ್ಯಾಂಕ್ನವ್ರು ಒಂದು 5-6 ಮಂದಿ ಬಂದಿರೋರು ಅವರ, ಮತ್ತು ಪೊಲೀಸರು ಒಂದು 4 5 ಮಂದಿ ಎಲ್ಲ ಕೂಡಿ ಬಂದಿರೋರು.
ಇವತ್ತ ಬಂದಿದ್ದಾರೆ.
ಇವತ್ತ ಬಂದಿರು.
ಈಗ ನಿಮ್ಮ ಮಗಳದ
ಬಾಣತನ ಎಷ್ಟು ದಿವಸ ಆಯ್ತು?
ಒಂದ್ ತಿಂಗಳ.
ಒಂದು ತಿಂಗಳು ಆತ್ರಿ. ಒಂದು ತಿಂಗಳ ಭಾಳ ಮಗು ಹುಟ್ಟಿ ಒಂದು ತಿಂಗಳು ಆತು, ಸಿದ್ರಿಂಗ್ ಆಗೈತೆ ಅದು. ಮತ್ತು ನನಗೂ ಆರಾಮ ಇರಕ್ಕಿಲ್ಲ. ಅದು ಮೆಡಿಕಲ್ದ ದವಾಖಾನೆಗೆ ಆಗಿ ಪ್ರಾಬ್ಲಮ್ ಆಗಿ ನಾವು ತುಂಬಿಲ್ಲ. ಮತ್ತು ಹೊಟ್ಟೆ ನೋವು ತ್ರಾಸ ನನಗೆ ಮತ್ತು ನಮ್ಮ ಅಮ್ಮಗೂ ಶಾಕ್ ಹೊಡಿತು ತಲೆಗೆ. ಆ ಶೈಲಿ ಹೊಡೆದು ಅದ್ರಾಗ ಒಂದೊಂದು ದವಾಖಾನೆ ಹೆಚ್ಚು ಒಬ್ಬ ಅಂತ ನನ್ ದಗದಿತ್ತು, ದಂಧೆಗೂ ಬಂದಾಗೈತೆ ರೀ. ಕೆಲಸ ಅಂದ್ರೆ ಅದೆಲ್ಲನೂ ಕಟ್ ಮಾಡಿ ಸರಿ ಸರ್ ಕಟ್ ಮಾಡಿ ಮನೆಯೊಳಗೂ ಕರೆಂಟ್ ಇಲ್ಲ, ದೀಪ ಹಚ್ಚಿ ಬಾಳ ಮಾಡತ್ತಲ್ರಿ ಸರ್.
ಹೇಳ್ರಿ. ಹಾಂ, ಹೇಳಿ ಸರ್, ಹೇಳಿ.
5 ಲಕ್ಷ ಸಾಲ ತೊಗೊಂಡಿನ್ರಿ, ತಾರ್ಯಾಳ ಗ್ರಾಮ ಮತ್ತು ಬೆಳಗಾವಿ ತಾಲೂಕ. ಮತ್ತು ಇದು ಸಾಲ ತಗೊಂಡಿದ್ಕೆ ಸಬ್ಸಿಡಿ ಹಾಕೈತೆ ಅಂತ ಹೇಳ್ರಿ ನಂಗೆ. 1 8 ಲಕ್ಷಕ್ಕೆ 1 ಲಕ್ಷಕ್ಕೆ 8,000 ಬಡ್ಡಿ ಅಂತ ಹೇಳ್ರು.
ಫೈನಾನ್ಸರ್ ಬಂದು ಏನ್ ಮಾಡಿದ್ರು ಅವತ್ತು?
ಏನ್ ಸರ್, ಬೆಳಿಗ್ಗೆ ಮುಂಜಾನೆ ಬಂದ್ರ ಸರ್ 10 ಗಂಟೆಕ. ಏನ್ ನಾಷ್ಟಾ ಮಾಡಿಲ್ಲ, ಒಂದ್ ಚಾ ಕುಡ್ದಿಲ್ಲ, ಮಲ್ಕೊಂಡಿದ್ದು. ಎದ್ದ ಕುಂತಿದ್ದೇವ್ ಅಷ್ಟ ಸರ್. ಬಂದಾರ್ನ ಒಂದ್ ನಾಲ್ಕೈದ್ ಜನ ವಕೀಲ್ ಟೈಪ್ ಕೋರ್ಟ್ ಹಾಕೊಂಡ್ ಬಂದ್ರ ಸರ್. ಈ ನಾಲ್ಕ್ ಜನ ಪೊಲೀಸರು ಬಂದ್ರ. ಆಮೇಲ್ ಬಾಕಿದವ್ರ ಬ್ಯಾಂಕ್ನವ್ರ ಯಾರ ಒಂದ್ ಐದಾರ್ ಜನ ಸರ್, ಒಂದ್ 10 ಜನ ಇರ್ಬೋದ್ ಸರ್ ಅವ್ರೆಲ್ಲಾರು ಕೂಡಿ ಬಂದವ್ರನ್ನ ನಮ್ಗ್ ಟೈಮಿಂಗ್ ಸಕಟ್ ಕೊಡಾಕಿಲ್ ಸರ್. ಅವ್ರ ಬಂದ ನಿಮ್ ಮನಿ ಸೀಸ್ ಆಗೇತಿ ಹಂಗ ಹಿಂಗ ಅಂತ ಹೇಳಿ ಸಾಮಾನ್ ಎಲ್ಲಾ ನೀವ್ ಸಾಮಾನ್ ಸಕಟ್ ಹಿಡಿಗೊಡ್ಲಿಲ್ಲ ಸರ್. ಕೂಸುನ್ ತಗೊಂಡ್ ನೀವ್ ಹೊರಗ ನಡ್ರಿ ಅಂತ ಹೇಳಾಕತ್ರ ಸರ್. ಅಜ್ಜಿ ಒಬ್ಬಾಕಿ ಪೇಶೆಂಟ್ ಇದ್ಲ ಅಂದ್ರ ಆಕಿನ ಅಡ್ಮಿಟ್ ಮಾಡಿ ಮೊನ್ನೆ ಕರ್ಕೊಂಡ್ ಬಂದಿದ್ದೇವ್ ಸರ್ ನಾವ್ ಅವ್ರನ್ನ. ಅವ್ರನ್ನೂ ಸಕಟ ಹೊರಗ್ ಹಾಕ 5 ನಿಮಿಷ ನಿಂದ್ರ ಕೊಡವಾರ ಸರ್. ಎಲ್ಲಾರು ಹೊರಗ್ ಬಿದ್ದ್ ಹೋಗ್ರಿ, ಹೊರಗ್ ಬಿದ್ದ್ ಹೋಗ್ರಿ ಅಂತ ಹೇಳಿ ನಿಂತ್ ಬಿಟ್ಟಿದಾರೆ ಸರ್ ಅವ್ರು. ಅದಕ್ಕ ಮತ್ತ್ ಏನ್ ಮಾಡಿದ್ದು, ಅಲ್ಲಿಂದ ನಮ್ಗ ಟೈಮಿಂಗ್ ಸರ್ 10 ನಿಮಿಷ ಟೈಮ್ ಕೊಟ್ರ ಅಷ್ಟ ನಾವ್ ಸಾಮಾನ್ ತಗೊಂಡ್ ಎಲ್ಲಾ ಹೊರ ಬೀಳ್ತೇವ್, ಇಲ್ರಕ ಬೀಳಾಕ್ ಆಗಂಗಿಲ್ರಿ ನಮಗಂತ ಹೇಳುದು. ಆ 10 ನಿಮಿಷ ಟೈಮಿಂಗ್ ಕೊಟ್ರು, ಎಲ್ಲಾ ಸಾಮಾನ್ ತಗದು ಹೊರಗ್ ಇಟ್ಟಿದ್ದೇವ್ರಿ ಸರ್. ಪಾಪುನ್ ಎಲ್ ತಗೊಂಡ್ ಹೋಗ್ ಕುಂಡ್ರೋ ಸರ್ ನಾವ? ಈ ತರ ಚಾವಿ ಹಾಕೊಂಡ್ ಹೋದ್ರ ಪಾಪುನ್ ತಗೊಂಡ್ ಎಲ್ ಹೋಗ್ ಕುಂಡ್ರೋದು? ಮಲಿ ಹಾಲ್ ಎಲ್ ಕುಡ್ಸೋದ್ ಸರ್? ಅದು ಪಾಪುಗ ಇದ್ದಿದ್ದು ಡಾಕ್ಯುಮೆಂಟ್ಸ್ ಪಾಪುಗ 8 ತಿಂಗಳದಾಗ ಡೆಲಿವರಿ ಆಗೇತ್ ಅಂತ ಹೇಳಿ ಕಾರ್ಸ್ನಾಗ ಇಟ್ಟಿದ್ರು ಸರ್. ಅದ್ರ ಡಾಕ್ಯುಮೆಂಟ್ಸ್, ಔಷಧ, ನನ್ನ ಔಷಧ ಡಾಕ್ಯುಮೆಂಟ್ಸ್ ಎಲ್ಲಾ ಒಳಗ ಅದಾವ ಸರ್. ಅಂತ ತಗೋತೇನ್ ಬಾಗ್ಲಾ ತೆಗಿ ಅಂತಂದ್ರ 5 ನಿಮಿಷ ಬಾಗ್ಲಾ ತೆಗಿಲಿಲ್ಲ ಸರ್ ಅವ್ರು.
ಮನುಷ್ಯತ್ವ ಮರ್ತು
ಹಾ, ಆ ತರ ಮಾತಾಡ್ರೆ ಹೆಂಗ್ ಸರ್? ಒಂದ್ ಹೆಣ್ಣಿನ ಮನ್ಸ ಅರ್ಥ ಮಾಡ್ಕೋದಿಲ್ಲ ಅಂದ್ರ ಅವ್ರು ಒಂದ್ ಹೆಣ್ಣ ಇರ್ತಾರ ಇಲ್ಲೋರ್ ಸರ್.
ನಿಮ್ಗೆ ನ್ಯಾಯ ಸಿಗಲ್ಲ.
ಇಲ್ಲ, ಊಟ ಇಲ್ಲ, ಏನಿಲ್ಲ ಮನೆ.
ಮುಂಜಾನೆಯಿಂದ ನಾನು ಎರಡು ಮಕ್ಳು ಊಟ ಇಲ್ಲ ಸರ್. ಆ ಸಣ್ಣ ಪಾಪುಗ್ ಹಾಲ್ ಕುಡಿಸ್ಬೇಕಂದ್ರುನು ನಮಗೂ ಹೊಟ್ಟಿ ಕೂಳಿಲ್ಲ ಸರ್. ಮುಂಜಾನೆಯಿಂದ 10 ಗಂಟೆದಿಂದ ಏನು ತಿಂದಿಲ್ಲ ಸರ್. ಮಾಡ್ ತಿನ್ನೋದರೇ ಎಲ್ ಸರ್? ಏನ್ ಐತ್ ಜಾಗ ಐತಿ ಸರ್ ಮಾಡ್ ತಿನ್ನಕ?
ಇನ್ನು ಲೋನ್ ಕಟ್ತೀನಂದ್ರೂ
ಹಾ, ಲೋನ್ ಕಟ್ಟಾಕ ಅಂದ್ರ ಸರ್ ನಡಕ ನನ್ ಡಿಲಿವರಿ ಆಗೋಕಿಂತ ಒಂದ್ 15 ದಿವ್ಸದ ಹಿಂದ್ ಹೋಗಿದ್ದು ಸರ್ ನಾವ್. ಆಮೇಲೆ ಅವ್ರ ಏನ್ ಅನ್ನಕತ್ರು ಕೇಳ್ದು ಸರ್, ನಾವ್ 3 ಲಕ್ಷ ರೂಪಾಯಿ ತುಂಬ್ತೇವು ಕ್ಲೋಸ್ ಮಾಡ್ಕೋತೇನಂದ್ರ ಹಂಗ್ರಿ ಸರ, ಮತ್ತ ನೀವ್ ಎಲ್ಲಾನು ಕ್ಲೋಸ್ ಮಾಡಾಕಂದ್ರ ನಮ್ ಪರಿಸ್ಥಿತಿ ಈ ತರ ಐತಿ. ನಮ್ ಪಪ್ಪಾ ನೋಡ್ರ ಕೈ ದುಡ್ಮೆ ಮಾವ್ರ, ಆಮೇಲೆ ಅದ್ರಾಗ ನಾವ್ ಇಷ್ಟ ತುಂಬ್ಕೋತೇವ್ ಅಂದ್ರ ತುಂಬ್ತೇವ್ರಿ ಸರ್ ಅಂತ ಸ್ಟೇಟ್ಮೆಂಟ್ ಕೊಡ್ ಅಂತ ಕೇಳಿದ್ರು ಸರ್. ಸ್ಟೇಟ್ಮೆಂಟ್ ಕೇಳಾಕ್ ಹೋದ್ರ ಅದ್ರ ಸ್ಟೇಟ್ಮೆಂಟ್ ಅಮೌಂಟ್ ತುಂಬ ಅಂತ ಹೇಳ್ತಾರ ಸರ್. 5 ಲಕ್ಷ ರೂಪಾಯಿ ತುಂಬಿರ ಸ್ಟೇಟ್ಮೆಂಟ್ ಕೊಡ್ತೇವು ಹಂಗ ಹಿಂಗೆ ಬೇಕಾದಂಗ ಮಾತಾಡ್ತಾರ ಸರ್ ಅವ್ರ.
ಈಗ ಏನ್ ಮಾಡ್ಬೇಕು ಈಗ ಏನ್ ಸರ್ಕಾರಕ್ಕೆ ಏನ್ ಮಾಡ್ಬೇಕು?
ನಮ್ ಸರ್ಕಾರದಿಂದ ಪರಿಹಾರ ಬೇಕು ಸರ್. ಇದ
ಕಿರುಕುಳ ಕೊಡತ್ತಾರ.
ಕಿರ್ಕುಳ ಆದಂಗ ಅನ್ನರ್ ಸರ್. ಕೂಸುನ್ ತಗೊಂಡ್ ಎಲ್ ಹೋಗ್ಬೇಕಾರ ಎಲ್ ಹೋಗ್ಬೇಕ್ರಿ ಸರ್? ಮನಿ ಇಲ್ಲ ಏನಿಲ್ಲ, ಬಾಡ್ಗಿ ತುಂಬಾ ಅಷ್ಟರೇ ನಮ್ ಅಪ್ಪಾರಿಗ್ ಬಾಡ್ಗಿ ತುಂಬಾ ಅಷ್ಟರೇ ಇದನ್ ಪರಿಸ್ಥಿತಿ ಬೇಕ್ರಲ್ಲ ಸರ್. ಈಗ ದುಡದ ಈಗಿಂದ ಈಗ ತಿನ್ನಾರ ಸರ್. ನಾವ್ ಮಧು ಲೋಹಾರ್, ಮಧು ಕಲ್ಲಪ್ಪ ಬಡಿಗೇರ್.
ಮಾಡಿ ಹಾಕ್ತೇವಂದ್ರನು ಕೇಳಿಲ್ರಿ. ಬಂದಾರ್ನ ಬಾಂಡೆ ಸಾಮಾನ್ ತಗದ್ ಹೋಗ್ದಾರ್ನ ಚಾವಿ ಹಾಕಿ ಬಿಟ್ಟಿದ್ರಿ ಸರ್. ಹೊಟ್ಟಿಗೆ ಏನ್ರ ಮಾಡಿ ಹಾಕ್ತೇವ್ರಿ ಬಾಣಂತನ ಅದಾವ ಅಂತಂದ್ರು ಕೇಳಿಲ್ರಿ. ಹೊಲಸ್ ಹೊಲಸ್ ಬೈತಾರ್ರಿ. ಹೊಟ್ಟಿಗೆ ಏನ್ ತಿಂತೇರಿ, ಸಗಣ ತಿಂತೇರಿ, ಅದನ್ ತಿಂತೇರಿ, ಇದನ್ ತಿಂತೇರಿ ಅಂತ ಹೇಳಿ ಮೈ ಮ್ಯಾಗ ಏರೇರ್ಕೊಂಡ್ ಬರ್ತಾರ್ರಿ ಹೆಂಗಸರ್ಗೆ ಎಲ್ಲಾರಿ. ನಾವ್ ಒಬ್ರ ಇರ್ತೇವ್ರಿ ಮನ್ಯಾಗ ರೀ, ಅಂತ ಟೈಮ್ದಾಗ ಬರ್ತಾರ್ರಿ.
ಎಷ್ಟು ಮಗಳು ಎಷ್ಟು ಬಾಣಂತಿ ಎಷ್ಟು ಆತು ಮಗಳು ಹೇಗೆ?
ಎಲ್ಲ ಸೀಜ್ ಅದು
ಡೆಲಿವರಿ ಆಗಿ ಈಗ ಒಂದ್ ತಿಂಗಳಾತ್ರಿ.
ಒಂದ್ ತಿಂಗಳಾಗೈತಿ.
ಹ್ಞೂ, ಎಲ್ಲಿ ಹಾಲು ಕುಡ್ಸೋದು, ಎಲ್ಲಿ ಬಾಣಂತಿಗೆ ಮಾಡಿ ಹಾಕೋದ್ರಿ, ಏನು ತಿಳಿದಿಲ್ರಿ ನಮ್ಗೆ.
ಈಗ ಈಗೆಲ್ಲ ಹೊರಗ
ಹೊರಗ ಐತ್ರಿ, ಹೊರಗೆ ಎಲ್ಲ ಸಾಮಾನು ಹೊರಗ ಹೋಗಿದ್ದಾರಿ.
ಈ ರಾತ್ರಿ ಎಲ್ಲ ಹೊರಗೆ ತೆಗಿಬೇಕೇನು?
ಹಾ, ಹೊರಗ ತೆಗಿಬೇಕ್ರಿ ಮಕ್ಕಳನ್ನ ಕರ್ಕೊಂಡು. ಮೂರ್ ಮಕ್ಳು ಅದಾರಿ, ಸಣ್ಣ ಸಣ್ಣ ಬಾಣಂತಿ ರೀ.
ಮಕ್ಕಳು
ನೋಟಿಸ್ ಅದು ಕೊಟ್ಟಿದಾರ?
ನೋಟಿಸ್ ಅದು ಏನ್ ಕೊಟ್ಟಿಲ್ರಿ ಸರ್ ಅವ್ರು. ಸಡನ್ ಆಗಿ ಬಂದಾರ, ನನ್ನ ಬಾಗ್ಲನ ಹಾಕಿ ಬಿಟ್ಟಾರ, ಚಾವಿನ ಲಾಕ್ ಮಾಡ್ಯಾರ.
ಅವ್ರ ಟೈಮ್ ಅದು ಏನು ಕೇಳಲಿಲ್ಲ?
ಏನು ಟೈಮ್ ಅದು ಕೆಲ್ಸ ಟೈಮ್ ಕೊಡ್ರಿ ಸಾಮಾನ್ ತಕೋತೇವ್ ಅಂದ್ರ ಕೇಳಿಲ್ರಿ ಅವ್ರು. ಸಡನ್ ಆಗಿ ಬಂದಾರ, ಸಾಮಾನ್ ತಗೋದ್ ಹೋಗೋದ್ ಚಾವಿ ಹಾಕಿ ಬಿಟ್ಟಾರ್ರಿ. ಈಗ ಎಲ್ಲಿ ಕುದಿಸ್ಕೊಂಡ್ ತಿನ್ನೋದು?
ಬಾಣಂತಿ ಅಂತಂದ್ರೂ
ಅದು ಪೊಲೀಸರೆಲ್ಲ ಪೊಲೀಸರು
ಹ್ಞೂ, ಬಾಣಂತಿ ಅದಾಳ್ರಿ. ಅವ್ರ ಔಷಧ ಗುಳಿಗಿ ಸಹಿತ ಅಲ್ಲೇ ಅದಾವ್ರಿ. ತಾಯಿ ಕಾರ್ಡ್ ಸಹಿತ, ಆಧಾರ್ ಕಾರ್ಡ್, ಹುಡುಗನ ಔಷಧ ಎಲ್ಲಾ ಅಲ್ಲೇ ಅದಾವ್ರಿ ಒಳಗ ರೀ. ಬಂದಾರ ಚಾವಿನ ಹಾಕಿ ಬಿಟ್ಟಿರಿ. ನಾವ್ ಎಲ್ಲಿ ಮಾಡಿ ಇದು ಮಾಡಿ ತಿನ್ನೋದು ಹೇಳ್ರಿ ಈಗ.
ಪೊಲೀಸರು ಬಂದಿದ್ದೀರ ಮತ್ತೆ ಸೀಸ್ ಮಾಡೋದು?
ಹಾ, ಪೊಲೀಸರು 5 ಜನ ಬಂದಿದ್ದರು, ಮತ್ತ ಅವ್ರು ಬಂದಿದ್ರು
ಅವ್ರು ಹೊರಗೆ ನಿಂತರು ಅವರು.
ಎಲ್ಲ ಊಟ ಗೀಟ ಏನಿಲ್ಲ ಇಲ್ಲ
ಬ್ಯಾಂಕಿನವ್ರು. ಏನು ಇಲ್ರಿ, ಬೆಳಗಿಂತ್ರ ಊಟ ಇಲ್ಲ ಏನಿಲ್ಲ ರೀ, ಬಾಣಂತಿಗಿಲ್ಲ, ಮಕ್ಳಿಗಿಲ್ಲ, ನಮಗಿಲ್ರಿ, ಎಲ್ಲಾ ಹಂಗ ಕುಂತ್ ಬಿಟ್ಟೇವ್ರಿ.
ಈಗೇನು ಪೂರಾ ರೊಕ್ಕ ತುಂಬಂತಾರ್ರಿ?
ಹ್ಞೂ, ಪೂರಾ ರೊಕ್ಕ ತುಂಬಂತಾರ. ಈಗ ಸಡನ್ ಆಗಿ ತುಂಬಂತಂದ್ರ ಎಲ್ಲಿ ತುಂಬೇಕ್ರಿ ಸರ್? ಮಲ್ಲ ಅವ್ರಿಗೆ ಆರಾಮ್ ಇಲ್ರಿ, ನಮ್ಮ ಅಜ್ಜಿಗೆ ಆರಾಮ್ ಇಲ್ರಿ, ಬಾಣಂತಿ ಅದಾಳ್ರಿ ಮನ್ಯಾಗ, ತುಂಬ್ತೇವ್ರಿ ಸರ್ ಅಂತಂದ್ರ ಕೇಳಂಗಿಲ್ರಿ, ಹೊಲಸ್ ಹೊಲಸ್ ಬೈತಾರ್ರಿ ಬಂದ್ ಕೇಸಿ.
ಈಗ ನಿಮ್ಗೆ ನ್ಯಾಯ ಬೇಕ್ರಿ.
ಹಾಂ ರೀ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.